ಒನ್ನ ಬಂಗಾರ, ನೀವು ಹಾಲು ಕುಡಿಯಕತ್ತೀರಿ ಅಜ್ಜಿ ರೀ? ಬರ್ರಿ ಕುಂದ್ರ ಬರ್ರಿ. ಇರ್ಲವ, ಆರಾಮದ್ಯಾ? ನಾನು ಆರಾಮದೇನ್ರಿ ಅಜ್ಜಿ, ನೀವು ಕುಂದ್ರ ಬರ್ರಿ.
ಏನ್ ಮಾಡತ್ತಾನ ನನ್ನ ಮಗ?
ಲಾ ಕಾಣಲ್ಲ ನಿನಗ ಹಾಲು ಕುಡಿಯಾತತಿ.
ಹಂಗಲ್ಬೇ, ಕೇಳೋದಿರ್ತತಿ, ಕೇಳಾಕತ್ತೀನಿ.
ಮಕ್ಕೊಂಡ ನೀನು? ಇಲ್ಲಿ ಬಿಡ್ರಿ ಅಜ್ಜಿ, ಒಂದ್ ಐದು ನಿಮಿಷ ಮಕ್ಕೋತೈತಿ ಮತ್ತೆ ಎದ್ದೇಳ್ತೈತಿ. ಹಂಗಾರೆ ಏನ್ ಮಾಡೋದು? ಏನೋ ನಿಮ್ಮವ್ವ ಅನ್ನತ್ತಿದ್ಲಪ್ಪ, ಅಷ್ಟೊಂದು ಹಾಲು ಸರಿ ಬರಾತಿಲ್ಲ ನಿಂಗ ಅಂತೇಳಿ. ಹೆಂಗೀಗ? ಇಲ್ಲಿ ಬಿಡ್ರಿ ಅಜ್ಜಿ, ಯಾಕ ಒಂದಿಟ್ಟು ಕಮ್ಮಿನ ಅದಾವ್ರಿ, ಏನ್ ಮಾಡ್ದ ಗೊತ್ತಾಗವಲ್ದಾಗೈತಿ. ಮುಂಜಾನೆ ನಮ್ಮ ಮನೆ ಬಾಜು ಒಂದು ಅಜ್ಜಿ ಬರ್ತಾರ್ರಿ, ನಿಂಗಮ್ಮಜ್ಜಿ ಅಂತ ಹೇಳಿ. ಅವರು ಇದೊಂದಿಟ್ಟು ದೃಷ್ಟಿ ತೆಗ್ದಂಗೆ ಮಾಡಿದ್ರಾರಿ ಅಲ್ಲೇ ಬಚ್ಚಲ್ದಾಗ. ಅದಾದ್ಮೇಲೆ ಒಂದಿಟ್ಟು ಪರವಾಗಿಲ್ಲ, ಇನ್ನೂ ಹೊಟ್ಟಿಗೆ ಸಾಕಕ್ಕವೆಲ್ಲ ಗೊತ್ತಾಗವಲ್ರಿ, ಇನ್ನೂ ಅಳ್ತಾನ. ಇರ್ಲವ, ಸಂಜೆ ಮುಂದ ನಾನು ಒಂದೇನ ಮಾಡ್ತೇನೆ ಹಳ್ಳಿಗೊಂಬಿಯಿಂದ, ನೋಡೋಣಂತ. ಅಜ್ಜಿನೂ ಅದನ್ನ ಅನ್ನತ್ತಿದ್ರಿ, ಸಂಜೆ ಮುಂದೆ ಮಾಡ್ತೇನೆ ಬಂದು ಅನ್ನಕತ್ತಿದ್ರು. ಚಲೋ ಅಜ್ಜಿನ ಸಿಕ್ಕಾರ ತಗೋವಾ.
ಸೀತಾ, ಪಾಪುನ್ ಒಂದೀಟ ಕೊಡ ನನ್ನ ತೊಡಿ ಮೇಲೆ.
ಅಯ್ಯ, ಹಾಲು ಕುಡಿಯಾಕತ್ತೈತ್ಲಾ ಅದು. ಇಲ್ಲ ತಡ್ರಿ ಕೊಡ್ತೇನೆ. ಹ್ಞೂ ಕರ್ಕೊರಿ.
ಭಾಳ ಸಣ್ಣಕದಾನಲ್ಲ.
ಹ್ಞೂ ರೀ, ಇನ್ನೂ ದಿವ್ಸ ಪೂರ್ತಿ ತುಂಬಲಾರ್ದಂಗೆ ಹುಟ್ಟಾನಲ್ಲ, ಹಾಗಾಗಿ ತೆಳ್ಳಗದಾನ. ಡಾಕ್ಟ್ರು ಎರಡೂವರೆ ಕೆ ಜಿ ಬರೋ ತನಕ ಜಳಕ ಅದು ಮಾಡಿಸ್ಬೇಡ್ರಿ ಅಂದಾರ. ಅಯ್ಯ ಪಾಪ, ಎಣ್ಣೆ ನೀರು ಇಲ್ಲ ಅಂದ್ರೆ ಹುಡುಗ ಹೆಂಗೆ ಬೆಳಿಬೇಕು ಹೇಳು? ಈಗ ಒಳ್ಳೆ ಎಣ್ಣೆ ನೀರು ಬಿದ್ರ ಹುಡುಗರು ಜಬರ್ದಸ್ತಾಗಿ ಬೆಳಿತಾವ. ಇಲ್ರಿ ಅಜ್ಜಿ, ಡಾಕ್ಟ್ರು ಹಂಗೆ ಹೇಳಿದ್ರಿ, ಈಗ ನೀರು ಅದು ಹಾಕಕ್ಕೆ ಹೋಗ್ಬೇಡ್ರಿ, ಹುಡುಗ ಒಂದಿಟ್ಟು ದೊಡ್ಡದಾಗ್ಲಿ, ಎರಡೂವರೆ ಕೆ ಜಿದಾಗ್ಲಿ, ಆಮೇಲೆ ನೀರು ಹಾಕ್ರಿ ಅಂದಾರ. ಅದಕ್ಕೆ ಕಾಯಕತ್ತೇವಿ. ನಮ್ಮವ್ವನು ಭಾಳ ಬೇಜಾರಾಗ್ಬಿಟ್ಟಾಳ್ರಿ. ಇರ್ಲಿ ತಗೋ, ನೀನು ಚಂದಾಗಿ ತಿಂದುಣ್ಣು, ಅವಾಗ ಚಲೋತ್ನಾಗ ಹಾಲು ಬರ್ತಾವ. ಹಂಗ ಚಂದಾಗ ಅವ ಹಾಲು ಅದು ಕುಡಿಯಾಕತ್ತ ಅಂತ ಅಂದ್ರ ಇನ್ನೊಂದು ತಿಂಗಳದಾಗ ನಿನ್ ಮಗ ಹುಲಿ ಹುಲಿ ಆದಂಗ ಆಕಾನ. ಯಾಕ ರಮ, ಯಾಕ ಹಂಗ ಮುಖ ಸಪ್ಪಿ ಮಾಡ್ದಿ?
ಏನಿಲ್ ಬಿಡ್ಬೇ ಅಮ್ಮ, ಅದು ಈ ಹುಡುಗ ನೋಡಿದ್ರೆ ಹಿಂಗ್ ಹುಟ್ಬಿಡ್ತಲ್ಲ ಅನ್ನೋದು ಬ್ಯಾಸರ ಆಗತ್ತೆ ನಂಗೆ. ಎಲ್ಲ ಹುಡುಗರು ಎಷ್ಟು ಚಂದಾಗಿ ದಷ್ಟಪುಷ್ಟವಾಗಿರ್ತಾವ, ನನ್ನ ಮಗ ನೋಡಿದ್ರೆ ಹಿಂಗ ಇಷ್ಟು ಕಮ್ಮಿ ತೂಕ ಆದಾನಲ್ಲ, ಏನವ ಹುಟ್ಟಿದ ಕೂಸು ಹಿಂಗ ಇರ್ತಾವಂತ ಅನಿಸ್ವಲ್ದು, ಅಗದಿ ಕಮ್ಮಿ ಐತವ.
ಅಯ್ಯ ಪಾಪ, ದಿವ್ಸ ತುಂಬಿ ಹುಟ್ಟಿದ್ರ ದಪ್ಪ ಇರ್ತಿತ್ಪ, ಮತ್ತೀಗ ಮುಂಚೆನ ಹುಟ್ಟೈತಿ, ಮತ್ತೆ ಹಂಗ ಏನ್ ಮಾಡಕ್ ಆಗೋದಿಲ್ಲ. ಒಳ್ಳೆ ಆರೋಗ್ಯವಾಗಿದ್ರ ಅಷ್ಟ ಸಾಕು. ಇಂತ ಎಷ್ಟ್ ಕೂಸ್ ನೋಡಿಲ್ಲ ನಾನು.
ಅಂದ್ರ ಇದು ಎಲ್ಲ ಸರಿ ಆಕೈತಂತಿ ಬೇಮ್ಮ.
ಹ್ಞೂನಪ್ಪ, ನೀವು ಚಂದಾಗೆ ಬೆಳೆಸ್ಬೇಕದನ್ನ. ಆದಷ್ಟು ಅವನಿಗ ಎಲ್ಲಾರು ಹಿಂಗ ಅಂತಿಂತವ್ರ ಕೈ ಕೊಡಕ್ ಹೋಗ್ಬೇಡ ಸೀತಾ. ಇಲ್ರಿ ಅಜ್ಜಿ, ಯಾರನ್ನೂ ಒಳಗ್ ಬಿಡಾಕತ್ತಿಲ್ಲ ಅವ್ವ, ಡಾಕ್ಟರ್ ಹೇಳಿ ಕಳಿಸ್ಬಿಟ್ಟಾರ. ನಿಮ್ ಕೂಸು ಆರೋಗ್ಯವಾಗಿರ್ಬೇಕು, ಚಂದಾಗಿರ್ಬೇಕಂದ್ರ ಈಗ ಸದ್ಯಕ್ಕೆ ಅದನ್ನ ಯಾರು ಎತ್ಕೊಳಕ್ ಹೋಗ್ಬೇಡ್ರಿ ಜಾಸ್ತಿ, ಭಾಳಷ್ಟಿ ಸ್ವಚ್ಛತೆ ಕಡೆ ಗಮನ ಕೊಡ್ರಿ, ಹುಡುಗ ಇನ್ಫೆಕ್ಷನ್ ಅದು ಆಗಾಕ ಕೊಡ್ಬೇಡ್ರಿ ಅಂತ ಹೇಳಾರ್ರಿ. ಅದಕ್ಕೆ ಬಂದವ್ರಿಗೆ ಯಾರಿಗೂ ಎತ್ಕೊಳಕ್ ಕೊಡಂಗಿಲ್ರಿ ಹುಡುಗನ, ಹಂಗ ದೂರ್ಲೆ ನೋಡ್ತಾರ ಮತ್ತೆ ಹಂಗ ಹೊಕ್ಕಾರ್ರಿ. ಹಂಗ ಮಾಡ್ರವ, ಅವ್ರ ಇವ್ರ ಕೈಯಾಗೆಲ್ಲ ಕೊಡಕ್ ಹೋಗ್ಬೇಡ್ರಿ. ಮತ್ತೆ ಕೆಲವೊಬ್ರಿ ಮುಟ್ಟು ಪಟ್ಟಾಗಿರ್ತಾರ, ಅವ್ರ ಕೈಯಾಗ ಅದು ಕೂಸ್ ಕೊಟ್ರ ಮುರ್ಚಟ್ಟಾಕೈತಿ. ಹಿಂಗ ಮುಟ್ಟದವ್ರದು ಹುಡುಗನ ಎತ್ಕೋಬಾರ್ದು, ಅವಾಗ ಮತ್ತೆ ಕೂಸು ಸೊರ್ಗಾಕ್ ಹೊಕ್ಕವು. ಈಗ ಭಾಳ ಅಂದ್ರೆ ಭಾಳ ಹುಷಾರಿಲ್ಲ ನೋಡ್ಬೇಕು ನೋಡುವ ನೀನು. ಇಲ್ರಿ ಅಜ್ಜಿ, ಅದಕ್ಕೆ ಹುಡುಗನಿ ರೂಮಿಂದ ಬಿಟ್ಟು ಹೊರಗೆ ಕಳ್ಸೋಂಗಿಲ್ರಿ. ಇಲ್ಲಿ ನೋಡ್ರಿ, ಇಲ್ಲ ಹಿಂಗ ಮುಂಚೆನ ಹುಟ್ಟನಲ್ಲ, ಅದಕ್ಕೆ ಅವಂಗ ಬೆಚ್ಚಿಗೆ ಇಡ್ಬೇಕಂತಂದ್ ಹೇಳಿ ಈಗ ಒಂದ್ ತಿಂಗಳ ರೂಮ್ನಾಗ ಬಲ್ಬ್ ಹಾಕಕ್ ಹೇಳ್ಯಾರ್ರಿ, ಎರಡ್ನೂರು ಕ್ಯಾಂಡಲ್ದು. ಅದಕ್ಕೆ ಬೆಚ್ಚಿಗೆ ಹಾಕತ್ತೈತಿಲ್ರಿ. ಹ್ಞೂ, ಅದಕ್ಕೆ ಜಳ ಹೊಡ್ಯಾತೈತಿ ನೋಡು. ಈ ರೂಮ್ನಾಗ ಕುಂದ್ರಾಕ ಆಗವಲ್ ನಂಗೆ, ಜಳ ಸುರಿಯಾಕತ್ತೈತಿ. ಮತ್ ನಾ ಹೆಂಗ್ ಕುಂದ್ರಬೇಕು ನೋಡ್ರಿ ಅಜ್ಜಿ. ನೀ ಬಾಣ್ತೇವಾ, ನೀ ಎಷ್ಟು ಬೆಚ್ಚಗಿರ್ತಿ ಅಷ್ಟು ಚಲೋ ನಿನಗ. ಚಂದಾಗಿ ಮೈಯದು ಕಾಸ್ಕೊಳಕತ್ತಿ ಇಲ್ಲ, ಎಲ್ಲ ನಿಂಗಮ್ಮಜ್ಜಿ ಬಂದ್ ಮಾಡಾತಾಳ್ರಿ. ಅಯ್ಯ ರಾಮ, ಒಂದಿಟ್ಟು ಖುಷಿ ಪಡಪ, ಒಳ್ಳೆ ಗಂಡ ಮಗ ಹುಟ್ಟ್ಯಾನ, ನೀ ನೀ ನಮ್ನಿ ಬೇಸರ ಮಾಡ್ಕೊಂಡ್ ಕುಂತಿದಿ.
ಇಲ್ಲಿ ಬಿಡ್ಬೇ ಅಮ್ಮ, ನಂಗೆ ಇದ್ರದ ಚಿಂತೆ ಹತ್ಬಿಟ್ಟೈತಿ, ಯಾವಾಗ ನನ್ನ ಮಗ ಚಂದಾಗಿ ತೂಕ ಜಾಸ್ತಿ ಆಗಿ ಗಟ್ಟ ಮುಟ್ಟಕನ ಅಂತ.
ಯಪ್ಪ ತಂಬ ಇಲ್ಲಿ ನನ್ನ ಮೊಮ್ಮಗನ್ ನನ್ನ ಕೈಯಾಗ ಆಟ ಆಡಿಸ್ಬೇಕ್ ನಾ. ಓಯ್ ಗುಂಡಾ ಗುಂಡಾ, ಇಲ್ಲ ನೋಡ. ಓನಪ್ಪ, ನೀವು ಅಜ್ಜಿ ತಡಿ ಮೇಲೆ ಮಕ್ಕೊಂಡಿರಿ. ಅಜ್ಜಿ ಅಲ್ಲ, ನನ್ನ ಮುತ್ತಜ್ಜಿ. ರಾಮ ನೋಡ, ನಿನ್ ಮಗನ್ ಮೂಗು ಎಷ್ಟು ನೆಟ್ಟಗೈತಿ, ತೆಳ್ಳಗ ಬಾರಿ ಮಸ್ತ್ ಐತಪ್ಪ. ದಿಟ್ಟು ನೀ ಇದ್ದಂಗದಿ ನೋಡ್ಲಾ.
ಯಮ್ಮ, ಏನ್ ಬೇಮ್ಮ, ಈಗ ಮುಖಚರ್ಯ ಗೊತ್ತಾಕೈತನ?
ಬಾರಿ ಅದಾನಪ್ಪ, ಚಂದುಳ್ಳಿ ಚಲುವ. ನೋಡವನ ಮೂಗೇನ ಮಕ ಏನ, ಅಯ್ಯ ಚಂದುಳ್ಳಿ ಚಲುವಾಗ್ಯಾನ, ನಂದ ದೃಷ್ಟಿ ಬೀಳ್ತತಿ. ಹಾ, ದೃಷ್ಟಿ ಹೋತಿ ಬಿಡಪ್ಪ. ಸೀತಾ, ನೀವೊಂದಿಟ್ಟು ಮಕ್ಕುವ? ಇಲ್ರಿ ಅಜ್ಜಿ, ಮಕ್ಕೊಂಡ ಇರ್ತೇನ್ರಿ ನಾನು. ಇವಂಗ ಹಾಲು ಕುಡ್ಸೋದಿತ್ತಲ್ಲ, ಅದಕ್ಕೆ ಕುಂತೇರಿ. ಹುಡುಗುಗ ಹಗ್ಲಿ ಮುಗ್ಲಿ ಹಾಲು ಕುಡ್ಸ್ಕೊಂತಾನ ಇರ್ಬೇಕವ ಏನ. ಇವು ಉಚ್ಚೆದು ಒಯ್ತಿರ್ತಾವಲ್ಲ, ಅವಾಗ ಆ ಹುಡುಗನ್ ಕರ್ಕೊಂಡು ಹಾಲು ಕುಡಿಸ್ಬೇಕು ನೀ. ಅವು ಒಂದಾಗ್ ಮಾಡಿದ ತಕ್ಷಣ ಹೊಟ್ಟೆ ಸಾಕ್ ಚಾಲು ಆಕೇತಿ, ಮತ್ತೆ ಅಳ್ತಾವ. ನೀ ಹಗ್ಲಿ ಮುಗ್ಲಿ ಕುಡಿಸ್ತಾನೆ ಇರ್ಬೇಕು ನೋಡು. ಎರಡು ತಾಸಿಗೊಮ್ಮೆ ಕುಡ್ಸ್ಕೊಂತಾನಾರ ಇರ್ಬೇಕು. ಕುಡಿಸ್ತಿರ್ತೇನ್ರಿ ಅಜ್ಜಿ. ಮತ್ತೆ ರಾತ್ರಿ ಮಕ್ಕೊಂಡಿರ್ತಾನ, ಅವಾಗ ಏನ್ ಮಾಡ್ತಿ? ಅಯ್ಯೋ, ರಾತ್ರಿ ಮಲ್ಕೊಳ್ಳೋದೇ ಇಲ್ರಿ ಅಜ್ಜಿ, ಹೆಂಗ ಹೆಂಗ ಹೊಯ್ಕೋತಿರ್ತಾನಂತೀರಿ. ಎರಡು ದಿನ ಆತು ಮಕ್ಕೊಂಡೇ ಇಲ್ಲ. ಹಗ್ಲಿನೂ ಕಮ್ಮಿ ನಿದ್ದಿ, ರಾತ್ರಿನೂ ಕಮ್ಮಿ ನೋಡ್ರಿ ನಿದ್ದಿ. ಮೂರ್ ತಿಂಗಳ ತನಕ ಹಂಗವ. ಈಗ ಈಗ ಒಂದ್ ತಿಂಗಳ ತನಕ ಹಿಂಗಿರ್ತಾವ, ಮತ್ತೊಂದ್ ತಿಂಗಳ ನಿದ್ದೆ ಹೊಡಿತಾವ, ಮತ್ತೊಂದ್ ತಿಂಗಳು ಹಂಗ. ಹೆಂಗ ಅಂತಿದ್ದಿ ಹಂಗ ಅಂದ್ರ ಅವು ನಿದ್ದೆ ಮಾಡಿದ್ರ ಮಾಡ್ತಾವ, ಇಲ್ಲ ಅಂದ್ರೆ ಇಲ್ಲ. ಇವ ಏನ್ ನಿದ್ದೆ ಮಾಡಂಗ್ ಕಾಣುವಲ್ಲ ರೀ, ಎಷ್ಟರ ನಿದ್ದೆ ಗೆಡಸ್ತಾನಂತೀರಿ. ಹಿಂಗ ಜಂಪ್ ಹತ್ತಿರ್ತೈತಿ, ಮತ್ತೆ ಎದ್ದಾಳ್ತಾನ. ರಾತ್ರಿ ಹೊಯ್ಕೋತೈತಿ ಹಂಗ. ಹಾಲು ಸಾಕಾಗಕತ್ತಾವ ಇಲ್ಲ ಪಾಪ, ಹೊಟ್ಟೆ ಹಸಿದಂಗ ಅಳ್ತಿರ್ಬೇಕು ಬಿಡು.
ಅಲ್ಬೇಮ್ಮ, ಈಗ ಆಕಿಗ ಹಾಲು ಸಾಕಾಗೋಲ್ದು ಅನ್ನಕತ್ತಾರ, ಏನ್ ಮಾಡದ್ ಬೇ?
ಅಲ್ಲ ರಾಮ, ಮೊನ್ನೆ ಇನ್ನು ಡೆಲಿವರಿ ಆಗೈತಿ, ನಿನ್ನೆ ಒಂದ್ ದಿವಸ ಇವತ್ತೊಂದ್ ದಿವಸ ಬರ್ತಾವ, ಎರಡು ದಿವಸ ಬೇಕು. ಇವತ್ತು ರಾತ್ರಿ ತನಕ ಅಂದ್ರೆ ಮತ್ತೆ ಹುಡುಗಗ ಸಾಕಾಗುವಷ್ಟು ಹಾಲು ಬರ್ತಾವ. ಆಮೇಲೆ ಅದು ತೆಳ್ಳಗೈತಲ್ಲ, ಅದಕ್ಕೂ ಹಾಲು ಕುಡಿಯಕ್ಕೆ ಅಷ್ಟು ಶಕ್ತಿ ಇಲ್ಲ. ಇನ್ನೊಂದೀಟು ತೂಕ ಹೆಚ್ಚಾತಂತಂದ್ರ ಮತ್ತೆಲ್ಲ ತಂತಾನ ಸರಿ ಆಕೈತಿ ಹೋಗಲ. ಸೀತಾ, ನೀ ಚಂದಾಗ್ ತಿಂದು ಉಣ್ಬೇಕು ನೋಡವ, ಹಾಲದು ಭಾಳಷ್ಟು ಕುಡಿ ಏನ. ನಿಮ್ಮವ್ವ ಹೆಂಗೆ ಹೇಳ್ತಾಳ ನೋಡು, ಹಂಗ ಕೇಳು. ಆಮೇಲೆ ಈ ಐದು ದಿವಸ ಆದ್ಮೇಲೆ ಕಾಡ್ಗೆ ಅದು ಹಚ್ಚು, ಈಗ ಸದ್ಯಕ್ಕೆ ಹಚ್ಚಾಕ್ ಹೋಗ್ಬೇಡ, ಆಮೇಲೆ ಕಾಡ್ಗೆ ಎಲ್ಲ ಹಚ್ಚಾಕ್ ಬರ್ತತೇನ. ಹ್ಞೂ ರೀ ಅಜ್ಜಿ, ಹಂಗ ಮಾಡ್ತೇವ್ರಿ. ಅದ ಅವ್ವನು ಅದನ್ನ ಅನ್ಲರಿ, ಈಗ ಐದು ದಿವಸ ತನಕ ಅವಂಗ ಹೊಸ ಅರ್ಬಿ ಹಾಕಕ್ ಬರಂಗಿಲ್ಲ ಅಂತಲ್ರಿ. ಅದವ ಐದು ದಿವಸ ಆದ್ಮೇಲೆ ಬರೋದು. ಅವತ್ತ ಷಟ್ವಿ ಪೂಜೆ ಅಂತ ಹೇಳಿ ಮಾಡ್ತೇವೆ, ಅದಾದ್ಮೇಲೆ ಬರೋದು ನೋಡು. ಈ ಪಾಚ್ವಿ ಆದ್ಮೇಲೆ ಆ ಹುಡುಗುಗ ಏನೇನ್ ಮಾಡ್ಬೇಕು ಅದನ್ನೆಲ್ಲ ನಿಮ್ಮವ್ವ ಹೇಳ್ತಾ. ಆಮೇಲಿಂದ ಈ ಹಣಿಗ ಕಾಡ್ಗಿ ಹಚ್ಚು, ಈ ಗಲ್ಲಕ್ಕೆ ಹಚ್ಚು, ಮತ್ತ ಎಡಗಾಲ ಪಾದ ಅಲ್ಲಿ ಕೆಳಗೆ ಹಚ್ಚು, ಮತ್ತ ನಿಂಗೆ ಬೇಕಂದ್ರೆ ಕೈಯಾಗ ಹಚ್ಚು. ಕೈಯಾಗ ಏನ್ ಬೇಡ, ಒಂದೊಂದ್ಸರಿ ಈಗ ನಡಿತೈತಿ. ಇನ್ನೊಂದಿಟ್ಟು ದೊಡ್ಡ ವಾತಂತ ಅಂದ್ರೆ ಮುಖಕ್ಕೆ ಅದು ತಿಡ್ಕೊಂಡ್ಬಿಡ್ತಾವು, ಮುಖ ತುಂಬ ಆಕೇತಿ. ಈಗ ಸದ್ಯಕ್ಕೆ ಬೇಡ. ಆಮೇಲೆ ಹುಬ್ಬು ಯಾಕ ಒಂದ್ ಈಟ ಈಟ ಬಂದಾವ ಅವಂಗ, ಇನ್ನು ಬೆಳವಣಿಗೆ ಇತ್ತು ಕಾಣ್ತೈತಿ. ಹುಬ್ಬಿಗೆ ಏನ್ ಮಾಡು, ಈ ಒಂದ್ ಈಟಿಟ ಕಾಡ್ಗಿ ಹುಬ್ಬಿನ ತರ ಬರಿ, ಚಲೋ ಕಾಡ್ಗಿ ತಗೊಳ. ನಮ್ಮ ಮನ್ಯಾಗ ನಮ್ಮ ಅವ್ವನ ಮಾಡ್ತಾಳ್ರಿ. ಆ ನನ್ ಬಟ್ಲು ಹೂ ಬರ್ತೈತಲ್ಲ, ಅದನ್ನ ತುಪ್ಪದಾಗ ಏನ ಅಂದ್ರ ದೀಪದ ಮೇಲೆ ಹಿಡಿದು ತುಪ್ಪದ ಏನಾನ ಮಾಡ್ತಾರ್ರಿ. ಆ ಇದು ಬರ್ತೈತೆ ನೋಡ್ರಿ, ಸುಟ್ಟಾಗ ಕರ್ಗ ಕರ್ಕ ಬರ್ತೈತಲ್ಲ, ಅದನ್ನ ಕಾಡ್ಗಿ ಅಂತಂದೇಳಿ ಒಂದ್ ಬೆಳ್ಳಿ ಡಬ್ಬ್ಯಾಗ ಎಲ್ಲ ತುಂಬಿಟ್ಟಿರ್ತಾಳ್ರಿ. ಮೊದ್ಲಿಂದನೂ ಕಾಡ್ಗಿ ನಮ್ಮ ಅವ್ವನ ಮಾಡ್ತಾಳ್ರಿ, ಅದನ್ನ ಹಚ್ತೈತ್ರಿ. ಅದ ತಗೋವ, ಇದು ಹತ್ತಿ ಇರ್ತೈತಲ್ಲ ಹಾಲ್ನಾಗ ನೆನೆಸಿ ನನ್ ಬಟ್ಲು ಹೂವಿಂದ ಇದಕ್ಕಿರ್ತೈತಲ್ಲ, ದೀಪ ಇಟ್ಟು ಅದಕ್ಕ ಮ್ಯಾಲೆ ಅದು ಬತ್ತಿ ಬಡಿತೈತಲ್ಲ ಬೆಂಕಿ ಜಳ, ಅದಕ್ಕೆ ಕರಗ್ತೈತಿ. ಅವಾಗ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಟಿರ್ತೇವಿ. ಆ ಪ್ಲೇಟ್ನಾಗ ಇಷ್ಟು ಈ ಕರ್ಕ ಹತ್ಕೊಂಡಿರ್ತೈತಿ. ಅದ ಕಾಡ್ಗೆವ, ಅದ ಚಲೋ, ಏನೂ ಆಗಂಗಿಲ್ಲ.
ಯಮ್ಮ, ಇಷ್ಟೆಲ್ಲ ಇರ್ತತೇನ್ ಬೇ? ನನಗರ ಒಂದೀಟು ಗೊತ್ತಿಲ್ಲ ನೋಡ್ಬೇ.
ಯಪ್ಪ, ನಾವು ಹಡ್ದಾಗ ನಮ್ಮನ್ಯಾಗ ಎಷ್ಟು ಪಾಲಿಸ್ತಿದ್ರು ಗೊತ್ತೇನ ನೇಮ ನಿತ್ಯ. ಈಗಾರ ಒಂದಿಟ್ಟಿಕಿನ್ ಕುಂದ್ರಾಕಾರ ಬಿಡ್ತಾರ ನಮಗ, ಮಕ್ಕೊಂಡಲ್ಲೇ ಎಲ್ಲ ಹಂಗ ಜಳಕಕ್ಕೆ ಹೋಗ್ಬೇಕು. ಎದ್ದೇನೇನು ಒಂದು ಎರಡು ಮಾಡೋ ಇರ್ತಿದ್ವು ನೋಡು, ಅವು ಕಷ್ಟ ಎದ್ದು ಹೋಗೋದು ನೋಡು. ಎಲ್ಲ ಗಾದಿ ಮೇಲೆ ನಾವು ಮತ್ತೆ ಉಣ್ಬೇಕಾರೆ ಎದ್ದು ಕುಂತು ಉಣ್ಣೋದು, ಮತ್ತೆ ಮಕ್ಕೊಳ್ಳೋದು. ಹುಡುಗರ್ನ ಇಷ್ಟು ನಮ್ಮ ಅವ್ವನ ನೋಡ್ಕೊಂತಿದ್ಲು, ಮತ್ತ ನಾ ಹಾಲದು ಕುಡ್ಸ್ಕೊಡ್ತಿದ್ದೆ, ಆಕೆ ಮಲ್ಗಿಸ್ತಿದ್ಲು. ನಾನೇನು ಒಂದಿಟು ಎದ್ದು ಕುಂತಿಲ್ ಬಿಡು, ಅದಕ್ಕೆ ಇಷ್ಟು ಗಟ್ಟದೇವಿ. ನಾನು ಎದ್ದು ಕುಂದ್ರಂಗಿಲ್ರಿ ಅಜ್ಜಿ, ಯಾವಾಗಲೂ ಮಕ್ಕೊಂಡೇ ಇರ್ತೇನ್ರಿ. ಈ ಹಾಲು ಕುಡ್ಸಬೇಕಾರೆ ಅಷ್ಟೇ ಎದ್ದು ಕುಂತ್ ಕುಡಿಸ್ತೇನ್ರಿ. ಹೌದು, ಎದ್ದು ಕುಂತ ಕುಡ್ಸು.
ಮಕ್ಕೋ ಈಗ ನೀ ಸಾಕು. ರಾಮ ಬಾರಪ್ಪ ಹೊರಗೆ ಹೋಗೋಣಕ್ಕೆ ಮಕ್ಕೋಲಿ, ಭಾಳದು ಮಾತಾಡ್ಸಕ್ ಹೋಗ್ಬೇಡ. ಇವ್ನು ಕರ್ಕೋವ. ಅಜ್ಜಿ, ಅತ್ತಿ ಮಾವ ಪ್ರೀತಿ ಅಕ್ಕ ಎಲ್ಲ ಆರಾಮದಾರ್ರಿ? ಎಲ್ಲರೂ ಆರಾಮದಾರ ನೋಡುವ. ಈ ಐದು ದಿವಸಿಗ ಅಷ್ಟ್ರು ಸೇರೆ ಬರ್ತಾರ ತಗೋ, ನಾವು ಎರಡು ದಿವಸ ಇಲ್ಲೇ ಇರ್ತೇವೆ.
ಸೀತಾ, ನಾ ಇವತ್ತು ಸಂಜೆ ಮುಂದೆ ಹೋಗ್ಲ್ಯಾ? ಅಜ್ಜಿ ಇಲ್ಲೇ ಇರ್ತಾರ.
ರೀ ಬ್ಯಾಡ್ರಿ, ನೀವು ಇಲ್ಲೇ ಇರ್ರಿ. ಐದನೇ ದಿವಸ ಇದು ಅದನ್ನ ಪೂಜೆ ಮಾಡ್ತಾರಂತಲ್ಲ, ಅದನ್ನ ಮುಗಿಸ್ಕೊಂಡು ಆಮೇಲೆ ಹೋಗುವಂತ್ರಿ ಪ್ಲೀಸ್ ರೀ. ರಾಮ, ಆ ಕೆಲ್ಸ ಇದ್ದಿದ್ದೇ ಇರ್ತಾವ ಬಿಡಪ್ಪ, ಈಗ ನಿಮ್ಗೆ ರಜೆ ಕೊಡೋಂಗಿಲ್ಲನ?
ಕೊಟ್ಟಾರ ಬೇಮ್ಮ, ಈ ಪೆಟರ್ನಿಟಿ ಲೀವ್ ಅಂತ ಇರ್ತೈತಿ, ಅದು ಕೊಟ್ಟಾರ ಒಂದು ಒಂದು ವಾರದ ಮಟ್ಟಿಗೆ. ಆದ್ರೂ ಒಂದು ಪ್ರಾಜೆಕ್ಟ್ ನಡೆಯಾಕತ್ತೈತಿ, ಹಂಗಾಗಿ ನಾಳೆನ ಹೋಗ್ಬೇಕಾಗಿತ್ತ, ಅದಕ್ಕೆ ಹೇಳ್ದೆ.
ಏನಾಗೋದಿಲ್ಲ, ಆಮೇಲೆ ಹೋದ್ಮೇಲೂ ಮಾಡ್ಕೋಬೋದು. ಇರು ಇಲ್ಲೇ, ಅಕ್ಕಿಗೂ ಈ ಸಮಯದಾಗ ಬೇಕಾಕೈತಿ. ಡೆಲಿವರಿ ಟೈಮ್ನಾಗ ಅಂತೂ ಆಕಿನ ಜೊತೆಗೆ ಇರಲಿಲ್ಲ, ಜಲ್ದಿನ ಆಕಿನ ಹೆರಿಗೆ ಆತ. ಈಗ ಇರು ಒಂದ್ ಎರಡು ದಿವಸ, ಮಗ ಹೆಂಗೆ ಆಟ ಆಡ್ತಾನ ಏನ್ ಮಾಡ್ತಾನ ಅವನ ಜೊತೆನೂ ಇರು, ಇದ್ದು ಅವನೇನೇನ್ ಮಾಡ್ತಾನೆಲ್ಲ ನೋಡ್ಕೋ. ಆಮೇಲೆ ಇದ್ದಿದ್ದೈತಿ ಹೊಳ್ಳಂಬಳ್ಳ ಹೊಳ್ಳಂಬಳ್ಳ ಫೋನ್ ಹಚ್ಚಿ ಫೋನ್ ಹಚ್ಚಿ ತಲೆ ತಿಂತಿರ್ತಿದ್ದಿ ಆಕಿಗ. ಈಗ ಆಕಿನ ಪಾಡಿ ಆಕಿ ಮಕ್ಕೋತಾಳ, ಹುಡುಗ ಮಕ್ಕೊಂಡಿರ್ತೈತಿ. ಎಷ್ಟೊತ್ತರ ಹುಡುಗನ ಮುಖ ನೋಡ್ಕೊ, ನಿನಗೆ ಯಾರು ಬೇಡ ಅಂತಾರ?
ಆ ತಗೋಬೆ, ಹಂಗಾಗ್ಲಿ ತಗೋ.
ಆ ತಗೋಪ, ನಾಲೇನಾರ ಐತನ ಕೆಲಸ ನೋಡ್ಕೊಂಬರ್ತೇನೆ. ಪಾಪ ಅವರವನು ಒಪ್ಪಕಿನ ಆಗ್ಯಾಳ, ನೋಡ್ಕೊಂಬರ್ತೇನೆ ತಗೋ.
ನೀ ಹೋಗಿರ್ಬೇ, ನಾ ಬಂದೆ. ಸೀತಾ
ಎಲ್ಲಾರ್ದು ಭಾಳ ಮಾತಾಡ್ಸಕ್ಕದು ಹೋಗ್ಬೇಡ ಆಕಿಗ, ಮಕ್ಕೊಳಕ್ ಬಿಡ.
ಹ್ಞೂ ಬೇಮ್ಮ, ನನ್ ಗುಂಡನ ಹೆಜ್ಜೆ ಐತಲ್ಲ, ಮಾತಾಡ್ಕೊ ಬಿಡಲ್ಲ ಅಂತ ನೋಡು.
ಇಲ್ರಿ, ಅದು ಭಾಳ ಮಾತಾಡಬಾರ್ದಂತ, ಮಾತಾಡಿದ್ರ ಆಮೇಲೆ ತಲೆನೋವು ಎಲ್ಲ ಬರ್ತೈತಂತ, ಮುಂದೆ ಗಟ್ಟಿರಲ್ಲ ಅಂತಾರ. ಈಗ ಈ ಹೆರಿಗೆ ಅದು ಆಕೇತ್ ನೋಡ್ರಿ, ಆದ್ಮೇಲೆ ನಮ್ಮ ಮುಂಚಿನಂಗೆ ಆಗಕ್ಕ ಹೆಚ್ಚು ಕಮ್ಮಿ ಒಂದು ವರ್ಷರ ಬೇಕಂತ್ರಿ.
ಹೌದಾ?
ಮತ್ತೀಗ ಪಾಪು ಎಲ್ಲ ಹೊರಗೆ ಬಂದಿರ್ತೈತಲ್ಲ, ಆ ಹೊಟ್ಟಿ ಮತ್ತು ಗರ್ಭಕೋಶ ಅವೆಲ್ಲ ಇರ್ತಾವಲ್ಲ, ಅದ್ರ ಜಾಗಕ್ಕೆ ಹೋಗಿ ಕುಂದ ಸರಿ ಆಗಕ್ಕ ಒಂದು ಒಂದೂವರೆ ತಿಂಗಳರ ಬೇಕಂತ. ಹಾಗಾಗಿ ಒಂದು ಎರಡರಿಂದ ಮೂರು ತಿಂಗಳು ಈ ಬಾಣಂತನ ಮಾಡ್ತಾರ ಚಂದಗಿ. ಹೊಟ್ಟಿ ಒಳಗೆಲ್ಲ ಏನೇನು ಬದಲಾವಣೆ ಆಗಿರ್ತಾವ ನಮಗೇನು ಗೊತ್ತಿರಂಗಿಲ್ಲ. ಆಮೇಲೆ ಈ ಕೂದ್ಲಾತು ಹಲ್ಲಾತು ಎಲ್ಲ ಸಡಲಾಗಿರ್ತಾವ, ಒಟ್ಟ ಶಕ್ತಿನೇ ಇರಂಗಿಲ್ಲ, ಒಂಥರ ನಿಶಕ್ತಿ ಆಗಿರ್ತೈತಿ. ಹಾಗಾಗಿ ಮೈ ಅದು ಕಾಸ್ಕೊಳಕ್ ಹೇಳ್ತಾರ. ಕಾಸ್ಕೊಂಡ್ರ ಇವು ಕೈಯಾಗಿಂದ ಉಗುರು ಸಹಿತ ಒಂಥರ ಈ ಸಡ್ಲಾದಂಗೆ ಆಗ್ಬಿಟ್ಟಿರ್ತಾವ. ಹಾಗಾಗಿ ಹಲ್ಲು ಉಗುರು ತಲೆ ಎಲ್ಲಾನು ಈ ಏನದು ಮುಂಜಾನೆ ಜಳಕಾದ್ಮೇಲೆ ಮೈ ಕಾಸ್ಕೋತಿರ್ತೇವಲ್ಲ, ಅವನ್ನಿಷ್ಟನ್ನು ಕಾಸ್ಕೊಳಕ್ ಹೇಳ್ತಾರೆ, ಅಷ್ಟನ್ನು ಕಾಸ್ಕೋಬೇಕು.
ಹೌದನಾ? ಜಳ ಬಿಡಂಗಿಲ್ಲ?
ಅಯ್ಯೋ ಮೈಯಾಗ ನೀರು ಎಳಿತಿರ್ತಾವ್ರಿ, ಆದ್ರೂ ಬಿಡಲ್ಲ ನಮ್ಮ ಅಜ್ಜಿ. ನೀ ಹೆಂಗಂದ್ರ ಮಾಡ್ಕೊಳಬೇಕಂತಾರ. ಆಮೇಲೆ ಈ ತಲಿಗೆಲ್ಲ ಬಾಚ್ಕೊಳಕ ನಮ್ಗೆ ಬರಂಗಿಲ್ಲ. ಒಂದೀಟು ಬಾಚ್ಕೋಬೇಕಂತ ಹೋದೆ ಕೈಯೆಲ್ಲ ನೋಸಾಕತ್ತು ಬಿಡ್ತೀರಿ. ಆಮೇಲೆ ಮತ್ತೆ ಅವ್ವ ಬೈದು ಬಾಚಿದ್ಲು, ಹುಚ್ಚಿ ಈಗ ಯಾಕೆ ಬಾಚ್ಕೋತಿದ್ದೆ, ಹಂಗೆ ಬಾಚ್ಕೋಬೇಡ, ಮೈಯಾಗ ಶಕ್ತಿನೂ ಇರಲ್ಲ, ಈಗ ಹೆಂಗೆ ಬಾಚ್ಕೊಂತಿ ನೋಡು, ಹಂಗೆ ಕೂದ್ಲು ಬಳ ಬಳ ಉದುರ್ತಾವು, ಇನ್ನೊಂದು ಸ್ವಲ್ಪ ದಿವ್ಸ ಹೋಗ್ಲಿ ಅಂತೇಳಿ ಆಕಿನ ಒಂದು ದೊಡ್ಡ ಹಲ್ಲಿನ ಬಾಚನ್ಕಿ ತೊಗೊಂಡು ಬಾಚಿದ್ಲು.
ಹೌದೇನಾ? ಇಷ್ಟೆಲ್ಲ ಆಗಿರ್ತೈತೇನಾ? ಗೊತ್ತೇ ಇರ್ಲಿಲ್ಲ ನೋಡುವ.
ಅದಕ್ಕೆ ರೀ ಭಾಳ ರೆಸ್ಟ್ ತಗೋಬೇಕಂತ ಹೇಳೋದು.
ಹೌದೇನಾ? ಈಗ ಗೊತ್ತಾತ್ ನೋಡುವ. ಮಕೋ ಸೀತಾ, ಹಂಗಾರ ಎಷ್ಟು ಗಟ್ಟಿ ಇರ್ತಿ ಅಷ್ಟು ಮುಂದೆ ಆರಾಮ ಇರ್ತಿ. ಮಕೋ, ನಾ ಹೋಗಿರ್ತೇನೆ ಹೊರಗಿರ್ತೇನೆ ಅಂತ, ಏನಾರು ಬೇಕಾದ್ರೆ ಹೇಳಿ ಬರ್ತೇನೆ.
ಆಯ್ತ್ರಿ.
ಮಲ್ಕೋ.
ಹ್ಞೂ ನೀವು ಹೋಗಿರಿ, ನಮ್ಮ ಮಕ್ಕೋತೇನೆ. ಸೀತಾ ಏನು ಕುಂತ ಬಿಟ್ಟಿಯಲ್ಲ? ಇಲ್ಲಿ ಬೇಮ, ಒಂದಿಟ್ಟು ಹೊರಗೆ ಹೋಗ್ಬರ್ಬೇಕಿತ್ತ, ಅದಕ್ಕೆ ಹೋಗಿ ಬಂದೆ ಕುಂತೆ. ಈಗ ಯಾವನ ಯಾವ ನೋಡಿದ್ರೆ ಕುತ್ಕೊಂಡೇ ಇರ್ತೀನಿ ನೋಡು, ಮಲ್ಕೋವಾ. ಹ್ಞೂ ಯವ್ವ, ಹಿಂಗ ಹೊದ್ಕೋಬೇಕವಾ. ಸೀತಾ, ಈಗ ಮಧ್ಯಾಹ್ನಕ್ಕೆ ನಿಂಗೆ ತಿನ್ನಕ್ಕೆ ಏನು ಮಾಡ್ಕೊಡ್ಲಿ? ಯವ್ವ ಅದ ರವಾ ಗಂಜಿ ಸೌತಿ ಬೀಜದ ಗಂಜಿ ಕುಡಿದು ಕುಡಿದು ಬ್ಯಾಸ್ರ ಆತ್ಬೆ. ಯವ್ವ ಇನ್ನೂ ಎರಡು ದಿವಸ ನೀ ಅದ್ರಾಗ ಇರ್ಬೇಕು. ಈಗ ರವಾದ್ ಮಾಡ್ಕೊಡ್ಲೋ, ಶಾವ್ಗಿದ್ ಮಾಡ್ಕೊಡ್ಲೋ, ಏನು ಸೌತಿ ಬೀಜದ ಮಾಡ್ಕೊಡ್ಲೋ ಹೇಳು. ಸೌತಿ ಬೀಜದ ಮಾಡ್ಕೊಟ್ಬಿಡ್ಬೆ. ಹ್ಞೂ ಸರಿ, ನಿಮ್ಮ ಮಕ್ಕೊಂಡಿರ್, ನಾ ಬಂದೆ ತರ್ತೇನೆ.
ಹಾಕಪ್ಪ. ಬಾರ ಬಾರ ನನ್ನ ಕಂದ. ಸಾರಾತ ಪಲ್ಯ ಆತ, ರೊಟ್ಟಿ ಅಂತರೂ ನಿಂಗಮ್ಮಜ್ಜಿ ತಂದು ಕೊಡ್ತೇನೆ ಅಂದಾಳ. ಅನ್ನಕ್ಕೊಂದು ಇಡ್ಬೇಕು, ಮತ್ತೊಂದಿಟ್ಟು ಏನಾರ ಸ್ವೀಟ್ ಮಾಡ್ಬೇಕು. ಅಂತಂಗ ಸೀತಾಗೂ ಒಂದಿಟ್ಟು ಹೊಟ್ಟಿಗೆ ಏನಾರ ಮಾಡ್ಬೇಕು ಪಾಪ. ಎಲ್ಲಿ ತಪ್ಪ ಸೌತಿ ಬೀಜ ಡಬ್ಬಿ ಏನು ಮಾಡಾತಿವ? ನಾನು ಏನಾರ ಒಂದಿಟ್ಟು ಮಾಡಕ್ಕೆ ಕೈಗೂಡ್ಲನ? ಅಯ್ಯೋ ಬ್ಯಾಡ್ರಿ ಅವರ, ಎಲ್ಲ ಆಗೈತಿ ಈಗ. ಅನ್ನಕ್ಕೆ ಅಷ್ಟು ಇಡ್ತೇನೆ, ಒಂದಿಟ್ಟು ಏನಾರ ಸ್ವೀಟ್ ಮಾಡ್ಬಿಡ್ತೇನೆ. ಏನು ಮಾಡ್ಬೇಕು ಹೇಳಿ, ನಾ ಮಾಡ್ತೇನೆ. ಏ ಬ್ಯಾಡ್ರಿಪ್ಪ, ನಾ ಮಾಡ್ತೇನಂತ. ಸೀತಾ ಒಂದಿಟ್ಟು ಏನಾರ ಸೌತಿ ಬೀಜದ್ದು ಪಾಯಸ ಮಾಡಿದ್ರಾತಂತಂದೇಳಿ ಬಂದೆ ನೋಡ್ರಿ. ಸೌತಿ ಬೀಜದ ಪಾಯಸ ಮಾಡತ್ತೀರನಾ? ಹ್ಞೂ ರೀ, ಹಾಲು ಈಡಂಗೆ ಹಾಕಿ ತುಪ್ಪದಾಗ ಮಾಡ್ಕೊಡ್ತೇನೆ. ಇರ್ಲಿ ರೀ, ಹಾಕಿ ಎಷ್ಟು ಹಾಲು ಅಂತಾಳ ಅಷ್ಟು ಆಕೀಗ ಹುಡುಗಗೆ ಹಾಲು ಬರ್ತಾವ. ಅಂದಾಗ ಹಳ್ಳಿಯಲ್ಲಿ ಐತ್ರಿ ನಿಮ್ಮ ಮನ್ಯಾಗ? ಐತ್ರಿ, ಹಳ್ಳಿ ಅದಾವ, ಕೊಡ್ಲೇನ್ರಿ? ಅದ ಹಳ್ಳಿಗೊಂಬಿ ಮಾಡಿ ದೃಷ್ಟಿ ತೆಗೆದು ಸುಡೋಣ ಅಂತ. ಹೌದ್ರಿ, ಅವ್ರ ನಿಂಗಮ್ಮಜ್ಜಿನೂ ಮಾಡ್ತೀನಿ ಅನ್ನತ್ತಿದ್ರ ನಿಮಗೆ ಬಂದ್ರೆ ನೀವು ಮಾಡ್ಬಿಡ್ರಿ. ಇಲ್ಲ ಈಗ ನಾ ಮಾಡ್ತೇನಂತ, ಸಂಜೆ ಮುಂದೆ ಬೇಕಾದ್ರೆ ಅವ್ರು ಬಂದು ಇನ್ನೊಮ್ಮೆ ಮಾಡಲಿ, ಬೇಡ ಅನ್ನಲ್ಲ. ಅಂದ್ರೆ ಅದೃಷ್ಟ ಹೊಕ್ಕೇತ್ವ, ಏನೇ ಇದ್ರು ಸಹಿತ ಹೊಕ್ಕೇತಿ, ಹುಡುಗನೂ ಅಳೋದಿಲ್ಲ ಮತ್ತು ಹಾಲು ಚಲೋ ಬರ್ತಾವ. ತಡ್ರಿ, ಹತ್ತಿ ಹುಡುಕ್ ಕೊಡ್ತೇನಂತ. ಎಲ್ಲಿಟ್ಟೇನಿ ಹತ್ತಿನ? ಇಲ್ಲ ಇತ್ತಡ್ರಿ, ಕೊಟ್ಟೆ ತಗೋರಿ ಅವರ. ಸಾಕಲ್ರಿ ಇಷ್ಟ? ಏ ಸಾಕು ಇಷ್ಟ, ರಗಡಾತ್. ಈಗ ದೃಷ್ಟಿ ತೆಗೆದು ಬರ್ತೇನೆ. ಅಯ್ಯ ಮತ್ತೆ ಅದ್ನೇನು? ಹ್ಞೂ ರೀ ಅಜ್ಜಿ, ಈ ಕಡೆ ಮಲಗ್ಸ್ ಹೋಗಿರಾ ನೀವು, ಮತ್ತೆ ಆ ಕಡೆ ಎದ್ದು ಬಿಟ್ಟಾನ. ಅದ ಹಳ್ಳಿ ಗೊಂಬೆ ಮಾಡಿ ಸುಡನ್ ಅಂತ ಹೇಳಿ ದೃಷ್ಟಿ ತೆಗೆದ ಒಂದಿಟ್ಟು ಕೊಡವಾ ಇಲ್ಲ ಹುಡುಗನ? ಒಂದಿಟ್ಟ ಕಡ್ಡಿ ಪಟ್ಟಿ ತೊಗೊಂಬರ್ರಿ. ಸೀತಾ, ಒಂದಿಟ್ಟು ಹತ್ರಕ್ಕೆ ಬಾರವಾ. ಈ ದೃಷ್ಟಿ ಹೆಂಗೆ ತೆಗಿತೀರಜ್ಜಿ? ಇದು ಹಳ್ಳಿನೈತಲ್ಲ, ಇದನ್ನ ಒಂದು ಈಟೀಟ ಬೇರೆ ಮಾಡ್ಕೊಂಡು ತೆಳ್ಳಗ ತಕ್ಕೋತೇನೆ ತಡಿ. ಇದನ್ನ ಹಿಂಗ ಚಪ್ಪಟಿಯಾಗಿ ಮಾಡ್ಕೋಬೇಕಾ, ಇಂಥವು ಮೂರು ಮಾಡ್ಕೋಬೇಕು ನೋಡುವ. ಇವು ಮೂರು ಆಗ್ಯಾವಿಲ್ಲ, ಇವು ಮೂರಕ್ಕೂ ಏನು ಮಾಡ್ಬೇಕು, ಹಂಗ ಈ ತುದಿ ತುದಿಗ ಕೈ ಕಾಲು ಅಂತಂದು ಹೇಳಿ ಎರಡೆರಡು ತುದಿ ಮಡ್ಚ್ಬೇಕು, ಹಿಂಗೆ ಸುತ್ಕ ಸುತ್ತಂಗೆ ಮಾಡ್ಬೇಕು. ಎರಡು ಕೈ ಎರಡು ಕಾಲು ಬಂದಂಗೆ ಬಂದ್ವಿಲ್ಲ. ಈಗ ಇದನ್ನ ಏನು ಮಾಡ್ಬೇಕಪ್ಪ ಅಂತಂದ್ರ, ತಡಿಯಾ ಸೀತಾ, ಒಂದಿಟ್ಟ ಇದ್ರ ಮೇಲೆ ಒಂದಿಟ್ಟು ಹಾಲು ಹಾಕುವ ನೀನು ಎದಿ ಹಾಲು ಅವರ ಇದು ಕಡಿಪಟ್ನ ಕೇಳಿದ್ರಲ್ಲಿ ತಗೋರಿ. ಆ ಮೂರಕ್ರ ಮೇಲೆ ಹಾಕೊಟ್ಬಿಡುವ. ತಯಾರಿ ಮಾಡಿದ್ರೇನ್ರಿ ಗೊಂಬಿನ? ಆಗೈತಿ. ಆ ಗೊಂಬೆ ಮೇಲೆ ಒಂದಿಟ್ಟಿಟ ಆಕಿಗೆ ಎದಿ ಹಾಲು ಹಾಕಂತ ಹೇಳಿ ನೀ ಹಾಕೊಟ್ಲಂದ್ರ ಈ ಮ್ಯಾಲಿಂದ ಕೆಳಗೆ ಮೂರು ಸರಿ ನೀವು ಆಡಿಸಿ ಕೂಸಿನ ಮುಖದ ಮೇಲೆ ತೆಗೆದು ಸುಟ್ಬಿಟ್ರೆ ಆತ. ಅಜ್ಜಿ ತಗೋರಿ, ಹಿಂಗೆ ಮ್ಯಾಲ ಕೆಳಗೆ ಮೂರು ಸರಿ ನೀವು ಆಡಿಸ್ಬೇಕವ. ಹಿಂಗೆ ಮೂರನ್ನು ಮಾಡ್ಬೇಕು ನೋಡು. ಇಲ್ಲ ಈ ಕಡೆ ಮೂಲ್ಯಾಗ ಸುಟ್ಬಿಟ್ನಲ್ರಿ. ಹಾಂ, ಇಲ್ಲಿ ಬರ್ರಿ, ಇಲ್ಲಿ ಗೋಡೆ ಕಡೆ ಹಿಂಗೆ ಒಂದು ಕಡೆ ಗೋಡೆಗೆ ಮೂಲ್ಯಾಗ ಇಡ್ಬೇಕವ. ಆ ಕಡೆ ಈ ಕಡೆಗೆ ಏನು ಇರಬಾರ್ದು, ಮತ್ತು ಅಲ್ಲೆಲ್ಲಾರ ಹತ್ತಿದ್ರ ಕಷ್ಟ. ಹಂಗರ್ಕ ಇಲ್ಲ ಒಂದು ಈಟ ಹಿಂಗೆ ಕಡ್ಡಿ ಕೊರ್ದು ಹಚ್ಬಿಟ್ರೆ ಸುಟ್ಟು ಒಂದೇ ಸೆಕೆಂಡಾಗ ಬೂದಿ ಆಗ್ಬಿಡ್ತತಿ. ಹ್ಞೂ ನೋಡುವ, ಇಷ್ಟು ಸುಟ್ಟು. ಇದ್ರದ್ದು ಒಂದು ಈಟ ಕರ್ಕ ತೊಗೊಂಡು ಹಚ್ತೇನೆ ತಡಿ. ಹಾಂ, ಎಲ್ಲವ ನಿನ್ನ ಹಣಿ ಬಗ್ಗ. ಹಾಂ ಆತ್ ನೋಡುವ. ಅಜ್ಜಿ, ಈಗಿನ ಕಾಲದಾಗೂ ಇಂಥದೆಲ್ಲ ಮಾಡ್ತಾರ್ರಿ? ಯಾವ ಕಾಲ ಆದ್ರನ್ವ ಈ ದೃಷ್ಟಿ ಅನ್ನೋದೆಲ್ಲ ಒಂದೇ ಥರ ಅಲ್ಲ ಸೀತಾ. ಈ ಕಣ್ಣು ದೃಷ್ಟಿಗೆ ಕಲ್ಲು ಹೊಡಿತೈತಂತ ಗೊತ್ತೇನ? ಕಲ್ಲು ಹೊಡೆದು ಪುಡಿ ಪುಡಿ ಆಕೈತಿ, ಅಷ್ಟದಕ್ಕೆ ಶಕ್ತಿ ಇರ್ತೈತಂತ. ಹಂಗಾಗಿ ನಾವು ಅವಾಗವಾಗ ಹಿಂಗೆ ದೃಷ್ಟಿ ತೆಗಿತಿರ್ಬೇಕವ. ಇದ್ರ ಮೇಲೆ ನಿಂಗೆ ನಂಬಿಕೆ ಇರ್ಲಿ ಇರದೇ ಇರ್ಲಿ, ಕೂಸು ಒಂದಿಟ್ಟು ದೊಡ್ಡವಾಗ ತನಕ ಮಾಡ್ತಿರ್ಬೇಕು. ಈಗಿನ ಕಾಲದವ್ರಿಗೆ ನಿಮ್ಗೆಲ್ಲ ಅದ್ರ ನಂಬಿಕೆನೇ ಇಲ್ಲ. ಇಲ್ಲವಾ, ಹಂಗಲ್ಲ. ಈಗ ನೀವು ಇರ್ತೀರಾ, ನೀವು ಮಾಡ್ತೀರಿ. ಮುಂದೆ ನಾವು ನಮ್ಮ ಮಕ್ಕಳ ಕಾಲದಾಗ ಮಾಡಕ್ ಹೋದ್ರ ಅವರು ಇವನ್ನೆಲ್ಲ ಎದಕ್ ಮಾಡ್ತೀರಿ ಅಂದ್ರೆ ಅವ್ರಿಗೆ ಉತ್ತರ ಹೇಳುವಷ್ಟು ಶಕ್ತಿ ನಮಗಿರ್ಬೇಕಲ್ಲ. ಅದಕ್ಕೆ ನಿಮ್ಮ ಕಡೆಯಿಂದ ತಿಳಿದು ಕೇಳಿ ತಿಳ್ಕೊಳತ್ತೇವೆ. ಯವ್ವ, ಮುಂದಿಂದ ಕೋದ್ಲಕ್ಕಿ ಹ್ಞೂ ಇಷ್ಟು ಮಾಡಿದ್ರೆ ಆತ್ ನೋಡುವ. ದೃಷ್ಟಿ ಹೋತಂದ್ರೆ ಮತ್ತೆ ಹುಡುಗರು ಆರಾಮಕ್ಕವ್. ಅವಾಗ ಅವಾಗ ಮಾಡ್ಕೊಂತಿರ್ಬೇಕ ಹುಡುಗಿ. ನೀವೇನು ಚಿಂತೆ ಮಾಡಬೇಡ್ರಿ, ನಾ ಇರ್ತೇನಲ್ಲ, ಎಲ್ಲ ನೋಡ್ಕೋತೇನೆ. ಅವರ ಅಡಿಗೆದು ತಯಾರಾಗೈತಿ, ಬರ್ರಿ ಉಣ್ಣಕ್. ನಡೀರಿ ಬಂದೆ. ಸೀತಾಗ ಸೀತಾಗ ಈಗ ಹಾಕೊಟ್ಟ ಬರ್ತೇನಂತ, ಇಷ್ಟು ಸರಿ ಉಂಡ್ರಾತ್ ಬರ್ರಿ.
ಸೀತಾ ಏನ್ ಮಾಡತ್ತಾನ?
ಏನಿಲ್ಲ ರೀ, ಈಗ ಅಜ್ಜಿ ಎಲ್ಲ ಸೇರಿ ದೃಷ್ಟಿ ತೆಗೆದ್ರ ಪಾಪುಗ ಮತ್ತು ನನಗ ಮಕ್ಕೊಂಡ್ ನಾನು.
ಅಂದಂಗ ಪ್ರೀತಿ ಅಕ್ಕ ಅತ್ತಿ ಮಾವ ಎಲ್ಲ ಹೆಂಗದಾರ್ರಿ?
ಇಷ್ಟರು ಆರಾಮದಾರ. ವೈನಿನೂ ಬರ್ತೇನಂದ್ರ?
ಮತ್ತೆ ಕರ್ಕೊಂಬರ್ಬೇಕ ಬೇಡ?
ಇಲ್ಲ ಅವ್ವ, ಅಷ್ಟ್ರು ಇವತ್ತು ಹೋಗ್ಬಿಟ್ರೆ ಮನ್ಯಾಗ ನಮಗೂ ಬ್ಯಾಸರ ಆಕೈತಿ, ನೀ ಇರು ಅಂತಂದೇಳಿ ವೈನಿನ ಇರಿಸ್ಕೊಂಡ್ರು. ನಾಡ್ದ ಅಷ್ಟ್ರು ಬರ್ತಾರ.
ಅಯ್ಯೋ ಬಂದಿದ್ರೆ ಪಾಪ ಹುಡುಗನ ಮುಖ ನೋಡ್ತಿದ್ಲು.
ಹೌದು ಪಾಪ, ಮಕ್ಳಂದ್ರೆ ಭಾಳ ಜೀವ ಮಾಡ್ತಾರ. ಎಷ್ಟು ಸರಿ ನೆನ್ಸಿದ್ರೆ ನಾವ್ ಗೊತ್ತಿಲ್ಲ, ನಾನು ಹುಡುಗನ್ ನೋಡ್ಬೇಕು ಹುಡುಗನ್ ನೋಡ್ಬೇಕು ಅಂತ ಹೇಳಿ ಅವ್ರ ಸಲುವಾಗಿಂದ ಅವತ್ತು ವಿಡಿಯೋ ಕಾಲ್ ಮಾಡಿ ತೋರಿಸಿದ್ ನೋಡು.
ಲಡ್ದು ಎಲ್ಲಡ್ದು?
ಏಮ್ಮ ಏನ್ ಬೇ?
ಎಷ್ಟರ ಸರಿ ಹೇಳ್ಬೇಕಲ್ಲ ನಿನಗ, ಅಕ್ಕಿ ಮಕ್ಕೋಲಿ ನೀ ಕುಂದ್ರು ಸುಮ್ನ.
ಇಲ್ ಬೇಮ್ಮ, ವೈನಿ ಬಗ್ಗೆ ಕೇಳಾತಿಲ್ಲ, ಅದನ್ನ ಹೇಳಾತಿದ್ದೆ.
ಸೀತಾ ಒಂದ್ಸರಿ ಹೇಳಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲೇನು?
ಅಯ್ಯೋ ಅಜ್ಜಿ ಹೋಗ್ಲಿ ಬಿಡ್ಬೆ, ಈಗ ಒಂದ್ ಎರಡು ನಿಮಿಷ ಅಷ್ಟೇ ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋಗ್ಬಿಡ್ತೀನಿ. ನಂಗೂ ಒಬ್ಬಂಗ ಅಲ್ಲಿ ಹೊರಗೆ ಕುಂದ್ರಕ್ ಬ್ಯಾಸರ ಬರಕತ್ತ.
ಅಪ್ಪಾಜಿ ಇಲ್ಲೇನ್ರಿ?
ಅದು ಮಾವಾರ ಏನೋ ಕೆಲ್ಸ ಐತೆ ಅಂತೇಳಿ ಹೊರಗೆ ಹೋದ್ರ ಈಗ ಬರ್ತಾರ, ಉಂಡು ನಾನು ಅವ್ರ ಜೋಡಿ ಹೊಲ ಕಡೆ ಹೋಗ್ಬರ್ತೇನೆ.
ಅಷ್ಟು ಮಾಡಪ್ಪ, ಬಂಗಾರ ಅಂತ ಕೆಲಸ ಆಕೇತ್ ಹೋಗ್.
ಏಮ್ಮ ನೀನಾರ ನನ್ ಕಾಯಕಂತನ ಬಂದ್ಬಿಟ್ಟು ನೋಡ್ಬೆ.
ನನಗೆ ಗೊತ್ತಿರ್ತೈತಪ್ಪ, ಅದಕ್ಕೆ ನಿನ್ ಹಿಂದ್ಗೂಟ ಬಂದಿದ್ ನಾನು.
ಹಂಗಲ್ ಬೇ ಅಮ್ಮ.
ನನಗೂ ಗೊತ್ತಾಕೇತ್ ತಗೋಪ, ಹೋಗ್ ಮಗನ ಮುಖ ನೋಡ್ಕೊಂತ ಕುಂದ್ರು, ಆಮೇಲೆ ಹೋಗಿ ಬರಂತೀನಿ ಮಾವನ್ ಜೋಡಿ ಹೊಲಕ್ಕೆ. ಆಕಿನ ಮಕ್ಕೊಳಕ್ ಬಿಡು, ಆಕಿ ಮಕ್ಕೋಲಿ ಹುಡುಗನು ಮಕ್ಕೋಲಿ, ನೀನೊಬ್ಬನ ಇಲ್ಲಿ ಕುಂತ ಅವ್ರ ಮುಖ ನೋಡ್ಕೊಂಡ್ ಕುಂದ್ರು ಯಾರು ಬೇಡ ಅಂತಾರ?
ಆ ತಗೋಬೇಮ್ಮ, ಹಂಗ ಮಾಡ್ತೇನಂತ.
ಈಗ ಊಟಕ್ಕೆ ಬಾ, ಆಮೇಲೆ ಕುಂದ್ರುವಂತಿ ಮಗನ ಮುಂದೆ.
ಆ ತಗೋಬೆ, ಅಜ್ಜಿ ಒಂದು ಬಿಡಂಗೇ ಇಲ್ಲ ಅಂತ ನೋಡ್ಸೀತ.
ಅವ್ರು ಅದಾರ ಅಂತಂದು ಹೇಳಿ ನಮಗೆಲ್ಲ ಗೊತ್ತಾಕೇತ್ ತಗೋರಿ, ಇಲ್ಲ ಅಂದ್ರೆ ನಮ್ಗೆ ಏನು ಗೊತ್ತಾಕೇತಿ?
ಅದು ಖರೆ ಬಿಡ, ನಿಮ್ಮ ಮಕ್ಕವ ಭಾಳ ಮಾತಾಡ್ಸ್ಬಾರ್ದು, ಮಕ್ಕೋನಿ ನಾ ಬರ್ತೇನಂತ.
ಅಲ್ರಿ ಬ್ಯಾಸರ ಆದ್ರ ಅಪ್ಪಾಜಿಗೆ ಫೋನ್ ಮಾಡ್ಲೇನ ಜಲ್ದಿ ಬರಾಕ?
ಇಲ್ಲ ಬರ್ತಾರೀಗ, ಉಂಟು ನಾನು ಒಂದ್ ಕಡೆ ಹೋಗಿ ಬಂದ್ಬಿಡ್ತೇನಂತ.
ಹಂಗ ಮಾಡ್ರಿ.
ಉಸ್ಸಪ್ಪ ಏನ್ ಬಿಸಿಲು ಸೀನಣ್ಣ.
ಹ್ಞೂ ರೀ ಸೌಕಾರ, ಎಷ್ಟರ ಬಿಸ್ಲೈತೆ ನೋಡ್ರಿ.
ಏನ್ ಮಾಡ್ದಪ್ಪ ಈ ಸರಿ ಇನ್ನೂ ಏನ್ ರಣ ರಣ ಬಿಸಿಲು ಹೊಡಿತೈತಿ ಅಂತಾರ, ನೋಡ್ಬೇಕಪ್ಪ. ನಮ್ಮ ಹುಷಾರ್ಲೆ ನಾವ್ ಇರ್ಬೇಕು. ಅದೆಲ್ಲ ಇರ್ಲಿ ಬಿಡು, ಈ ಕಟ್ಗಿ ತಂದಾಕಿದ್ದೆಲ್ಲ ಎಷ್ಟು ಕೊಡ್ಲಿ ರೊಕ್ಕ?
ಎಷ್ಟು ನೀವು ತಿಳಿದಷ್ಟು ಕೊಡ್ರಿ.
ತಗೋಪ.
ಒಳ್ಳೇದತ್ರಿ ಸೌಕಾರ, ನಾ ಇನ್ನು ಬರ್ಲಾ ರೀ?
ತಡಿಯೋ, ಚಾ ಕುಡ್ದು ಹೋಗುವಂತಿ.
ಅಯ್ಯ ಇರಲಿ ಬಿಡ್ರಿ ಸೌಕಾರ, ಓಕೆ ನಿಮ್ಮ ಮನೀಗ ನನ್ನ ಹೆಂಡತಿ ಕೋಳಿ ಸಾರು ಮಾಡ್ತೇನೆ ಅಂತಲ್ರಿ, ಜಲ್ದಿ ಉಣ್ಣಕ್ಕೆ ಬರಕ್ಕೆ ಹೇಳಲ್ರಿ ಅದಕ್ಕೆ.
ಓ ಹಂಗ ಕೋಳಿ ಸಾರು ತಿನ್ನಕ್ ಹೊಂಟ ನೀವ?
ನಮ್ಮ ಮನ್ಯಾಗ ಹಗ್ಲಿ ಮುಗ್ಲಿ ಮಾಡಂಗಿಲ್ಲಲ್ರಿ, ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಮಾಡ್ತಾರ. ಹಾಗಾಗಿ ಈ ಕೋಳಿ ಸಾರು ಮಾಡಿದ ದಿವಸ ಹಬ್ಬ ನೋಡ್ರಿ ನಮಗೆ.
ಅಲ್ಲ ಒಂದಿಟ್ಟು ನಮ್ಮ ಮನೆ ಉಂಡು ಹೋಗಿದ್ದೆಲ್ಲ, ನನ್ನ ಮಗಳು ಹಡ್ದಾಳ.
ಓ ಸೀತಮ್ಮ ಅವ್ರೀಗ ಡೆಲಿವರಿ ಆತೇನ್ರಿ?
ಆತ್ಪ, ಗಂಡು ಕೂಸಾತ್.
ಇನ್ನೂ ಒಂದು ದಿವ್ಸ ಇರ್ಲಿಲ್ಲ ರೀ ಅವ್ರೀಗ?
ಇನ್ನೂ ಇಪ್ಪತ್ತು ದಿವ್ಸ ಇತ್ಪ, ಏನ್ ಮಾಡ್ದ ಹಂಗ ಜಲ್ದಿನ ಆತ್.
ಹೆಂಗದಾರ್ರಿ ಅಮ್ಮವ್ರು? ಹುಡುಗ ಚಲೋ ಅದಾರಿಲ್ರಿ? ಆರೋಗ್ಯವಾಗಿ ಅದಾರಿಲ್ಲ?
ಎಲ್ಲ ಆರಾಮಾಗ ಅದಾರಪ್ಪ, ಆದ್ರ ಕೂಸ ಒಂದೀಟು ತೂಕ ಕಮ್ಮಿ.
ಅಯ್ಯೋ ಇನ್ನೊಂದು ತಿಂಗಳಿಗೆ ಏನಂತೀರಿ ಮತ್ತೆ ಹುಡುಗ ಹೆಂಗಿತ್ತು ಹೆಂಗಾತಂತೀರಿ ನೋಡ್ರಿ ನೀವು.
ಅದಪ್ಪ ಈಗ ಸದ್ಯಕ್ಕ ನೀರದು ಹಾಕಂಗಿಲ್ಲ ಹುಡುಗಗ, ಇನ್ನೊಂದ್ ಎರಡು ದಿವ್ಸ ನಾಳೆ ಅದು ಹೋಗಿ ಮತ್ತೆ ತೂಕ ಚೆಕ್ ಮಾಡ್ಸ್ಕೊಂಡ್ ಬರ್ಬೇಕು.
ಎಷ್ಟು ದಿವಸ ಆತ್ರಿ?
ಇವತ್ ಮೂರನೇ ದಿವ್ಸಪ್ಪ.
ನಾಲ್ಕು ದಿವ್ಸದಾಗ ಏನು ಚೆಕ್ ಮಾಡಿಸ್ಕೊಂಬರ್ತೀರಿ? ಒಂದು ವಾರ ಆಗಲಿ ಬಿಡ್ರಿ.
ಅದು ಕರೆ ಬಿಡಪ್ಪ, ಒಂದು ವಾರ ಆದ್ಮೇಲೆ ಹೋಗಿ ಬಂದ್ರತ್.
ಆತ್ ತಗೋರಿ ಸೌಕಾರ, ನಾ ಹೋಗಿ ಬರ್ತೇನೆ.
ಹೋಗ್ ಬರ್ಪ, ಒಳ್ಳೇದಾಗ್ಲಿ. ಮಾವಾರ ಏನ್ಪಾ ಊಟಕ್ಕೆ ಬರ್ರಿ. ಹಾ ಬಂದಿರಿ, ನಿಮ್ದು ಊಟದ? ಇಲ್ಲ, ನಿಮ್ ಸಲ ಕಾಯ್ಕೋತ್ ಕುಂತಿದ್ದೆ ನೋಡ್ರಿ. ನಡೀರಿ ಹಂಗಾರ ಉಂಡು ಹೊಲ್ ಕಡೆ ಹೋಗೋಣಂತ. ಮಾವಾರ ನಿಮ್ಮ ಮಾವಿನ ತೋಟ ಐತೆ ಅಂದಿದ್ರಲ್ರಿ? ಆಯ್ತ್ರಿ, ಮಾವಿನ ತೋಟಕ್ಕೆ ಹೋಗೋಣ ಮತ್ತ? ಅಲ್ಲೇ ಹೋಗೋಣ ನಡೀರಿ. ಈಗ ಹಂಗ ಸಣ್ಣ ಪೀಚ್ಲು ಕಾಯಿ ಬಿಟ್ಟಾವು, ಅಲ್ಲೇ ಹೋದ್ರ ತೋರ್ ಬರ್ರಿ.